ಅಂತಾರಾಷ್ಟ್ರೀಯ ವರ್ಲ್ಡ್ ವೈಡ್ ಬುಕ್ ಆಫ್ ರೆಕಾರ್ಡ್ ಗೆ ಚಿಕ್ಕಬಳ್ಳಾಪುರದ ಮತ್ತೊಂದು ಹೆಸರು ಸೇರ್ಪಡೆ. ಚಿಕ್ಕಬಳ್ಳಾಪುರ ನಗರದ ಎಚ್ ಎಸ್ ಗಾರ್ಡನ್ನಲ್ಲಿ ವಾಸವಾಗಿರುವ ಕಲಾವಿದರು, ಗಾಯಕರು ಹಾಗೂ ಪ್ರಶಸ್ತಿ ಪುರಸ್ಕೃತರೂ ಆದ ಬಿ ಎ ವಿಜಯ್ ಕುಮಾರ್ ಹಾಗೂ ರಾಜೇಶ್ವರಿ ದಂಪತಿಗಳ ಪುತ್ರ ಶಿಕಿನ್ ಸಾಗರ್ ಟೂ ಬೈ ಟೂ ಕ್ಯೂಬನ್ನು ಮೂವತ್ತ್ಮೂರು ಪಾಯಿಂಟ್ ಮೂರು ಸೆಕೆಂಡುಗಳಲ್ಲಿ ಜೋಡಿಸುವಲ್ಲಿ ಯಶಸ್ವಿಯಾಗಿದ್ದಾನೆ.
ಚಿಕ್ಕಬಳ್ಳಾಪುರದ ಪ್ರತಿಷ್ಠಿತ ಶಾಲೆಗಳಲ್ಲಿ ಒಂದಾದ ಕೆವಿ ಆಂಗ್ಲ ಶಾಲೆಯಲ್ಲಿ ಎಂಟನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿರುವ ಶಿಕಿನ್ ಸಾಗರ್ ಕಣ್ಣಿಗೆ ಬಟ್ಟೆಯನ್ನು ಕಟ್ಟಿಕೊಂಡು ಕೇವಲ ಮೂವತ್ತ್ಮೂರು ಪಾಯಿಂಟ್ ಮೂರು ಸೆಕೆಂಡ್ಗಳಲ್ಲಿ ಟೂ ಬೈ ಟೂ ಮಿರರ್ ಕ್ಯೂಬನ್ನು ಜೋಡಿಸುವಲ್ಲಿ ಯಶಸ್ವಿಯನ್ನು ಕಂಡಿದ್ದು, ವರ್ಲ್ಡ್ ವೈಡ್ ಬುಕ್ ಆಫ್ ರೆಕಾರ್ಡ್ಸ್ಗೆ ಸೇರ್ಪಡೆಯಾಗಿರುವ ಹಿನ್ನೆಲೆಯಲ್ಲಿ ಪ್ರಶಸ್ತಿ ಪತ್ರ ಮತ್ತು ಪದಕವನ್ನು ವಿತರಿಸಿದ ಕೆವಿ ಮತ್ತು ಪಂಚಗಿರಿ ಶಿಕ್ಷಣ ಸಂಸ್ಥೆಗಳ ಅಧ್ಯಕ್ಷರಾದ ಕೆವಿ ನವೀನ್ ಕಿರಣ್ ಶುಭವನ್ನು ಹಾರೈಸಿದರು. ಇನ್ನು ಈ ಸಮಯದಲ್ಲಿ ಮಾತನಾಡಿದ ಕೆವಿ ನವೀನ್ ಕಿರಣ್, ಇಂತಹ ಪ್ರಶಸ್ತಿಗಳು ನಮ್ಮ ಸಂಸ್ಥೆಯಲ್ಲಿ ವ್ಯಾಸಂಗ ಮಾಡುತ್ತಿರುವ ವಿದ್ಯಾರ್ಥಿಗಳಿಗೆ ವಿಶೇಷವಾಗಿ ಲಭಿಸುತ್ತಿರುವುದು ಬಹಳ ಸಂತೋಷವಾಗಿದೆ. ಇನ್ನು ಶಿಕಿನ್ ಸಾಗರ್ ಸಾಧನೆ ನಮ್ಮ ಶಾಲೆಯಷ್ಟೇ ಅಲ್ಲದೆ ಚಿಕ್ಕಬಳ್ಳಾಪುರ ಜಿಲ್ಲೆ ಹಾಗೂ ಕರ್ನಾಟಕ ರಾಜ್ಯಕ್ಕೆ ಹೆಮ್ಮೆಯ ವಿಷಯ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಇವತ್ತು ನಮ್ಮ ಕೆ ವಿ ಆಂಗ್ಲ ಶಾಲೆ ಕ್ಯಾಂಪಸ್ನಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇರ್ತಕ್ಕಂತಹ ಸಾಗರ್, ಈ ವಿದ್ಯಾರ್ಥಿ ಆತ್ಮೀಯ ಸ್ನೇಹಿತರು ಆಗಿರ್ತಕ್ಕಂತಹ ವಿಜಯ್ ಕುಮಾರ್ ಅವರ ಮಗ ಸಹ ಹೌದು.
ಇವರು ಮತ್ತಷ್ಟು
ಇವತ್ತು ಇಡೀ ಚಿಕ್ಕಬಳ್ಳಾಪುರ ಗರ್ವಿಸ್ತಕ್ಕಂಥ ರೀತಿನಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದಾಖಲೆಯನ್ನ ಮಾಡೋದರ ಮುಖಾಂತರ, ಅದರಲ್ಲೂ ರೂಬಿಕ್ಸ್ ಕ್ಯೂಬ್ ಅಂತ ನಾವೇನ್ ಹೇಳ್ತೀವಿ, ಅದರಲ್ಲಿ ಟೂ ಬೈ ಟೂ ಸೈಜಲ್ಲಿ ಇರ್ತಕ್ಕಂತಹ ಕ್ಯೂಬ್ ಅನ್ನ ಕೇವಲ ಮೂವತ್ತ್ಮೂರು ಸೆಕೆಂಡ್ಗಳಲ್ಲಿ ಆ ಅದನ್ನ ಪಜಲ್ ಅನ್ನ ಸಾಲ್ವ್ ಮಾಡಿ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದಾಖಲೆಯನ್ನ ಮಾಡಿದ್ದಾರೆ. ಇವತ್ತು ಆ ಇವರಿಗೆ ಬಂದಿರತಕ್ಕಂತಹ World Wide Book of Records, so ಈ ಒಂದು ಪ್ರಶಸ್ತಿ ಅಂದ್ರೆ ಇಡೀ ವಿಶ್ವದಲ್ಲೇನೆ ಬುಕ್ ಆಫ್ ರೆಕಾರ್ಡ್ಸ್ ಅಲ್ಲಿ ಇವತ್ತು ಒಂದು ಹೆಸರನ್ನ ಮಾಡಿರ್ತಕ್ಕಂಥದ್ದು ನಮ್ಮ ಶಿಕಿನ್ ಸಾಗರ್ ಅವರು. ಇವತ್ತು ಅವರ ಪೋಷಕರಾಗಿರ್ತಕ್ಕಂತಹ ವಿಜಯ್ ಕುಮಾರ್ ಅವರು ಮತ್ತು ಅವರ ತಾಯಿ ಅವರಿಗೆ ವಿಶೇಷವಾಗಿ ಚಿಕ್ಕಬಳ್ಳಾಪುರದ ಎಲ್ಲ ಜನತೆ ಇವತ್ತು ನಿಜವಾಗ್ಲೂ ಸಹ ಗರ್ವಿಸ್ತಕ್ಕಂಥ ದಿನ ಅಂತ ನಾನಂತ ಹೇಳಲಿಕ್ಕೆ ಬಯಸ್ತೇನೆ. ಸಾಮಾನ್ಯವಾಗಿ ನಾವು ನೋಡ್ತೇವೆ ಇಂತಹ ಒಂದು ಕಾಂಪಿಟೇಷನ್ಗಳು ಮತ್ತು ಇಂತಹ ಒಂದು ಆ ಪ್ರಶಸ್ತಿಗಳನ್ನ ನಗರದ ಅಂದ್ರೆ ಬೆಂಗಳೂರು ಅಥವಾ ಆ ರೀತಿ ಇರ್ತಕ್ಕಂಥ ನಗರ ಪ್ರದೇಶದ ನಿವಾಸಿಗಳು ತಗೊಳ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಆದ್ರೆ ಇವತ್ತು ನಮ್ಮ ಚಿಕ್ಕಬಳ್ಳಾಪುರದ ಆ ಒಂದು ಹಳ್ಳಿಗಾಡಿನ ಪ್ರತಿಭೆ ಅಂತಾನೆ ನಾನು ಹೇಳಲಿಕ್ಕೆ ಬಯಸ್ತೇನೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ಈ ಸಾಧನೆ ಮಾಡಿರ್ತಕ್ಕಂಥದ್ದು ನಿಜವಾಗ್ಲೂ ಸಹ ನಾವೆಲ್ಲರೂ ಮೆಚ್ಚಲೇಬೇಕಾಗಿರ್ತಕ್ಕಂಥದ್ದು. ಅದೇ ಜೊತೆಗೆ ಆ ವಿದ್ಯಾರ್ಥಿ ನಮ್ಮ ಶಿಕ್ಷಣ ಸಂಸ್ಥೆಯ ಒಂದು ಉನ್ನತ ಸ್ಥಾನದಲ್ಲಿರ್ತಕ್ಕಂತಹ ಕೆ ವಿ ಆಂಗ್ಲ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಹೆಮ್ಮೆ ತಂದಿದೆ. ಮುಂದಿನ ದಿನಗಳಲ್ಲಿ ಆ ಮಗು ಯಾರು ಶಿಕಿನ್ ಇದ್ದಾನೆ, ಮುಂದೆ ಇನ್ನಷ್ಟು ರೀತಿನಲ್ಲಿ ಬೆಳೆದು ಇನ್ನೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ಭಾರತದ ಹೆಸರನ್ನ ಪ್ರಸರಿಸ್ತಕ್ಕಂಥ ರೀತಿನಲ್ಲಿ ಬೆಳೆಯಲಿ, ವಿದ್ಯಾಭ್ಯಾಸದಲ್ಲಿ ಒಳ್ಳೆಯ ಮಟ್ಟಕ್ಕೆ ಬೆಳೆದು ಈ ಚಿಕ್ಕಬಳ್ಳಾಪುರ ಗರ್ವಿಸ್ತಕ್ಕಂಥ ಒಬ್ಬ ಪ್ರಜೆಯಾಗಿ ಬೆಳೀಲಿ ಅಂತ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ.
Okay sir.
Thank you, thank you.
Congratulations, Shikin. Okay. Uh, on behalf of the uh, management, the staff, students, once again, I would like to take this opportunity to congratulate Shikin for a great achievement which many of us would not have heard about. Mirrored cube, they call it. Blindfolded. Absolutely not even an iota of light falling from his eyes on the mirror. He just does it like that. And today, if the worldwide, uh, uh, worldwide, okay, Book of Records, if they have registered him and if they have given him the topmost prize, it's a proud moment not only for the school, as rightly said by our chairman, it's even a proud moment to the whole of Chikballapur. Such students are really appreciated by us. There are many such activities that they do. I also like to thank their parents for encouraging Shikin to do this. I wish Shikin all the very best in his future endeavors. Definitely, he is going to become greater. We are going to hear more about him, and we are very, very pleased that a student from our very own school, that is K V English School, his name will be in the records, the World Book of Records and worldwide, uh, records. So once again, Shikin, I take this opportunity to congratulate you. Uh, bless you. Huh? Go ahead and do many more such great achievements. Wonderful, Shikin.
Shikin Sagar, okay, fine, congrats sir.
Yes, thank you sir.
ಈಗ ನೀವು ಏನೋ ಒಂದು ಅವಾರ್ಡ್ ಏನು ತಗೊಂಡಿದ್ದೀರಾ, ಏನಿದು, ಹೇಗೆ ಅಂತ?
Yes sir. ಇದು ವರ್ಲ್ಡ್ ವೈಡ್ ಬುಕ್ ಆಫ್ ರೆಕಾರ್ಡ್ಸಿಂದ ಸರ್ಟಿಫಿಕೇಟ್ ಸರ್. ನನ್ನ ಹೆಸರು ಶಿಕಿನ್ ಸಾಗರ್. ನಾನು Shri K V English school class ಏಯ್ಟಲ್ಲಿ ಓದ್ತಾ ಇದ್ದೀನಿ. ನಾನು two by two mirror cube blindfolded, ಅಂದರೆ ಕಣ್ಮುಚ್ಕೊಂಡು ವರ್ಲ್ಡ್ ರೆಕಾರ್ಡ್ ಮಾಡಿದ್ದೀನಿ.
ಸೊ ಹೇಗೆ ಇದನ್ನು ಮಾಡಬೇಕು ಅಂತ ಹೆಂಗೆ ಅನ್ನಿಸ್ತು ನಿಮಗೆ, ಹೇಗೆ ಮಾಡಿದ್ರಿ ರೆಕಾರ್ಡ್ಗೆ?
ನಾನು ಫಸ್ಟ್ ಗೂಗಲಲ್ಲಿ ಸರ್ಚ್ ಮಾಡಿದೆ two by two mirror cube world record ಅಂತ. ಆಗ ಸ ಒನ್ ಮಿನಿಟ್ ಸೆವೆನ್ ಸೆಕೆಂಡ್ಸ್ ಅಂತ ಬಂತು. ಆಗ ನಾನು ಪ್ರಾಕ್ಟೀಸ್ ಮಾಡಿದೆ. ಸ್ವಲ್ಪ ದಿನ ಪ್ರಾಕ್ಟೀಸ್ ಮಾಡಿ ಮಾಡಿ thirty three seconds forty seconds ಒಳಗಡೆ ಮಾಡೋ ಪ್ರಯತ್ನ ಪಟ್ಟೆ. ಆಗ ಸಕ್ಸಸ್ ಆಯಿತು sir, thirty three point three five seconds.
So ಏನು ಅನ್ನಿಸ್ತಾ ಇದೆ ನಿಮಗೆ ಅವಾರ್ಡ್ ಬಂದಿರೋದಕ್ಕೆ?
ತುಂಬ ಖುಷಿ ಆಗ್ತಿದೆ ಸರ್.
ಹೌದು.
ನನಗೆ ನಮ್ಮ ಅಪ್ಪ ಅಮ್ಮ ತುಂಬ ಎಂಕರೇಜ್ ಮಾಡಿದ್ದಾರೆ ಸರ್.
ಸೊ ಇನ್ ಫ್ಯೂಚರ್ ಇನ್ನು ಬೇರೆ ಏನಾದರೂ ಮಾಡಬೇಕು ಅನ್ನೋ ಆಸೆ ಇದೆಯಾ? ಇಷ್ಟೇನಾ?
ಹಾಂ, ಇದೆ ಸರ್, ತುಂಬ ಮಾಡಬೇಕು ಅಂತ ಆಸೆ ಇದೆ.
ಹೌದು. ಏನು ಅಂತ ಏನು ಆಸೆ ಇದೆಯಾ?
ಇದೇ ಥರ ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಮಾಡಬೇಕು ಅಂತ ಆಸೆ ಇದೆ sir.
Okay, fine.
Thank you sir.
Shikin Sagar ಮತ್ತಷ್ಟು ಸಾಧನೆಗಳನ್ನು ಪಡೆದು ಉತ್ತುಂಗ ಶಿಖರಕ್ಕೇರಲಿ ಹಾಗೂ ಈತನ ಭವಿಷ್ಯ ಉಜ್ವಲವಾಗಿರಲಿ ಎಂದು ಹಾರೈಸಿದರು. ಅಷ್ಟೇ ಅಲ್ಲದೆ ಇಂತಹ ವಿಶೇಷ ಸಾಧಕರಿಗೆ ನಮ್ಮ ಸಂಸ್ಥೆಯ ಸಹಕಾರ ಸದಾ ಇರುವುದಾಗಿದೆ ಎಂದು ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ಕೆವಿ ಆಂಗ್ಲ ಶಾಲೆಯ ಪ್ರಾಂಶುಪಾಲ ತ್ಯಾಗರಾಜ್ ಹಾಗೂ ಸಿಬ್ಬಂದಿ ಶುಭವನ್ನು ಹಾರೈಸಿದರು. ಒಟ್ಟಿನಲ್ಲಿ ವಿದ್ಯೆ ಎಂಬುದು ಯಾರ ಸೊತ್ತು ಅಲ್ಲ, ಶ್ರದ್ಧೆ ಮತ್ತು ಉತ್ಸಾಹ ಇದ್ದಾಗ ಆ ಯಾವುದೇ ಒಂದು ಸಾಧನೆಯನ್ನು ಮಾಡಲು ಸಾಧ್ಯ ಎಂಬುದನ್ನು ತಿಳಿಸಿಕೊಟ್ಟ ಶಿಕಿನ್ ಸಾಗರ್ಗೆ ಮತ್ತೊಮ್ಮೆ ಅಭಿನಂದನೆಗಳು.